ಜೆಡಿಎಸ್ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರು ಮುಂಗಾರು ಮಳೆಯ ಅತಿವೃಷ್ಟಿಯಿಂದ ಲಕ್ಷಾಂತರ ಹೆಕ್ಟೇರ್ ಪ್ರದೇಶದಲ್ಲಿ ರೈತರ ಬೆಳೆ ನಷ್ಟವಾಗಿದ್ದು, ಇಂದು ಕಲಬುರಗಿ ಜಿಲ್ಲೆಯಲ್ಲಿ ಬೆಳೆ ಹಾನಿ ಪ್ರದೇಶಗಳಿಗೆ ಭೇಟಿ ನೀಡಿ ವೀಕ್ಷಣೆ ಮಾಡಿದರು. ಕಲಬುರಗಿ ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ತೊಗರಿ, ಹೆಸರು, ಉದ್ದು ಸೇರಿದಂತೆ ಇನ್ನಿತರೆ ಮುಂಗಾರು ಬೆಳೆಗಳು ಹಾನಿಯಾಗಿ ರೈತರು ಸಂಕಷ್ಟದಲ್ಲಿ ಇದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಕಲಬುರಗಿ ಜಿಲ್ಲೆಗೆ ಆಗಮಿಸಿದ ಜೆಡಿಎಸ್ ರಾಜ್ಯ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರು ರೈತರ ಅಹವಾಲುಗಳನ್ನು ಸ್ವೀಕರಿಸಿ ರೈತರ ಸಮಸ್ಯೆಯನ್ನ ಆಲಿಸಿ ಬೆಳೆ ಹಾನಿ ಪ್ರದೇಶಗಳ ವೀಕ್ಷಣೆ ಮಾಡಿದರು. ಜೇವರ್ಗಿ ಯಡ್ರಾಮಿ ತಾಲೂಕಿನ ಸೋಮನಹಳ್ಳಿ, ಕಟ್ಟಿಸಂಗಾವಿ, ಹರವಾಳ, ಸೊನ್ನ ಗ್ರಾಮಗಳಿಗೆ ಭೇಟಿ ನೀಡಿ ರೈತರ ಸಮಸ್ಯೆಗಳನ್ನ ಆಲಿಸಿ ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷ ಬಾಲರಾಜ್ ಗುತ್ತೇದಾರ್, ಮಾಜಿ ಶಾಸಕ ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳ್, ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ನಾಟಿಕರ್, ಜೆಡಿಎಸ್ ಯುವ ಅಧ್ಯಕ್ಷ ಪ್ರವೀಣ್ ಜಾಧವ್, ಜೆಡಿಎಸ್ ಮುಖಂಡ ಕೃಷ್ಣಾರೆಡ್ಡಿ ಸೇರಿದಂತೆ ಅನೇಕ ಕಾರ್ಯಕರ್ತರು, ರೈತರು ಭಾಗಿಯಾಗಿದ್ದರು.
ಸ್ವಲ್ಪ ಮುಂದೆ ಬರ್ರಿ, ಹೇಳ್ರಿ. ಎಕರೆ ಆದ್ರೆ ಮೂರ್ ಸಾವಿರ ಕಂಪ್ನಿ ಹೋಗ್ಯದ. ಉಳ್ದಿ ಒಂಬತ್ತು ಸಾವಿರ ಎಕರೆ ಒಳಗ ಟೋಟಲಿ ನಾವು ಒಂದ್ ಎಂಟು ಸಾವಿರ ಎಕರೆ ತೊಗರಿನೇ ಬಿತ್ತೀವಿ.
ನಾಟಕರ್ ಸರ್,
ಮೇನ್ ಕ್ರಾಪ್ ಅಂದ್ರೆ,
ತೊಗರಿನೇ ತೊಗರಿನೇ ಅದೇ
ಏಯ್ಟಿ ಪರ್ಸೆಂಟ್ ಪೂರ ತೊಗರಿ
ದೊಡ್ಡ ಕ್ರಾಪ್ ಅಂದ್ರೆ ತೊಗರಿನೇ. ಅದ್ರಲ್ಲಿ ಫುಲ್ ಎರಡು ಸಾರಿ ಬಿತ್ತೀವಿ ಸರ್.
ಎರಡು ಸರಿ ಎರಡು ಸರಿ ಹೋಗಿದೆ.
ಎರಡೂ ಸಾರಿ ಹೋಗಿದೆ, ಎರಡು ಸಾರಿ ಹೋಗಿದೆ. ಈಗ ಮತ್ತೆ ಬಿತ್ತಬೇಕಾದ್ರೆ ಒಬ್ರಿಗೆ ಒಂದು ಮೂರ್ನಾಲ್ಕು ಸಾವಿರ ತಗೋಬೇಕು, ಒಂದ್ ಎಕರೆ
ಒಂಚೂರು ಹಿಂದೆ ಬರೋಣ, ಒಂಚೂರು ಅಣ್ಣ, ಒಂಚೂರು ಹಿಂದೆ ಬರೋಣ ನೀವು. ಅಣ್ಣ, ಒಂಚೂರು ಹಿಂದೆ, ಸೊ ಒಂಚೂರು ಸೇರ್ ಸರ್.
ಸರ್. ಒಂದ್ ಸಾರಿ ಬಿತ್ತಬೇಕಾದ್ರ
ಕಡ್ಲಿ ಬೀಜ ತಗೋಬೇಕು.
ಕನಿಷ್ಠ ಪಕ್ಷ
ಹಾ, ಕನಿಷ್ಠ ಅಂದ್ರೆ
ಒಂದ್ ಐವತ್ ಸಾವಿರ ಕ್ವಿಂಟಲ್ ಇದು ಒಂದೇ ಪ್ಲೇಸ್
ಈ
ನೀವು ಹೇಳ್ರಿ.
ಬೆಳಿತೀವಿ
ಕಡೆ ಬರ್ರಿ.
ಇಲ್ಲ ಹೇಳಿದ್ರು ಐವತ್ ಸಾವಿರ ಕ್ವಿಂಟಲ್.
ನಮ್ಮಲ್ಲಿ ಗುಲ್ಬರ್ಗ
ಹಾ ಫಿಫ್ಟಿ ತೌಸಂಡ್ ಕ್ವಿಂಟಲ್
ಅಲ್ಲಲ್ಲ, ಒಂಚೂರು ಈ ಕಡೆ ಬರ್ರಿ.
Number one number one
ಈ ವರ್ಷ ಒಂದ್ ಸಾವಿರ ಕ್ವಿಂಟಲ್ ಆಗಲ್ಲ ಸರ್.
ಒಂದ್ ಸಾವಿರ ಕ್ವಿಂಟಲ್ ಆಗಲ್ಲ.
ಎಲ್ಲ ಹೊಲ
ಇದು ಇದು ಎರಡೂವರೆ ಮೂರ್ ತಿಂಗಳಾಯ್ತು ಸರ್ ಇದು ಬಿತ್ತಿ ಇವಾಗ. ಹಾ, ಇದು ಇನ್ ಮ್ಯಾಲ ಹೇಳ್ತಾನೆ ಇಲ್ಲ, ಒಂದ್ ವಾರನಾಗ ಒಣಗಿರ್ತದೆ ಸರ್ ಪೂರಾ ನೀರ.
ಇದನ್ನು ಸರ್ ಇನ್ನು ಒಂದ್ ವಾರದಾಗ ಹೋಗ್ತಾರ ಇದು. ನೈಟ್ರೋ.
ಗುಲ್ಬರ್ಗ ಡಿಸ್ಟಿಕ್ ಒಳಗೆ ನಮ್ದು ದೊಡ್ಡ ಲ್ಯಾಂಡ್.
ಎಷ್ಟು ಎಷ್ಟು ಕ್ರಾಪ್ ನಮ್ಮಲ್ಲಿ ತೊಗರಿ ಸರ್, ನಮ್ಮಲ್ಲಿ
ಹಾ,
ಹುಷಾರು, ಹುಷಾರು, ನೀರಿದೆ, ಹುಷಾರು.
ಒಂದ್ ಇಪ್ಪತ್ತೈದು ಸಾವಿರ ಆದ್ರೂ ಪರಿಹಾರ ನಾಳೆ ನಾನು ಬಹಳ ಗಂಭೀರವಾಗಿ ಕೇಳ್ತೀನಿ ಸರ್ಕಾರಕ್ಕೆ.
ಕೇಳಿ ಸರ್, ಕೇಳಿ ಸರ್.
ಎಕರೆಗೆ ಇಪ್ಪತ್ತೈದು ಸಾವಿರನಾದ್ರು ಕೊಡ್ಬೇಕು ಅಂತ ಒತ್ತಾಯ ಮಾಡೋಣ ಸರ್ಕಾರಕ್ಕೆ.
ಅಷ್ಟು ಬೇಕೇ ಸರ್,
ಆಮೇಲೆ ತಂದೆಯವ್ರ ಹತ್ರ ಮಾತಾಡಿದ್ದೀನಿ. ಕೇಂದ್ರದ ಕೃಷಿ ಸಚಿವರು ಪ್ರಧಾನಮಂತ್ರಿಗಳ ಗಮನಕ್ಕೆ ತಗೊಬರೋದಕ್ಕೂ ಒಂದು ಅರ್ಜಿ ಈಗ ನನಗ್ ಕೊಟ್ಟಿದ್ದಾರೆ.
ಏ, ಹಿಂದೆ ಬರ.
ನಾನ್ ತಂದೆಯವ್ರ ಕಡೆಯಿಂದ ಒಂದ್ ಲೆಟರ್ ಹಾಕ್ಸಿ ಅವ್ರಿಗೂ ಫೋನಲ್ಲಿ ಮಾತಾಡ್ಸಿ ಕೇಂದ್ರದಿಂದ ಏನಾದ್ರು ಪರಿಹಾರ ಯಾವ ರೀತಿ ಸಿಗ್ಬೋದು ಅನ್ನೋದ್ರ ಬಗ್ಗೆ ಅದು ಕೂಡ ಒಂದ್ ಸ್ವಲ್ಪ ಕೂತ್ಕೊಂಡೆಲ್ಲ ಮಾಡ್ತೀವಿ.
ಸರ್, ಈಗ ಹೊಲ್ದಾಗ್ರಿ ಏನು ಬೆಳಿನೇ ಇಲ್ರಿ. ಆಲ್ರೆಡಿ ಈಗ ಒಂದ್ ಎಂಟತ್ತು ಸಾವಿರ ರೂಪಾಯಿ ಖರ್ಚು ಮಾಡೀವಿ. ಎರಡ್ ಸಾರಿ ಮೂರ್ ಸಾರಿ ಬಿತ್ತೀವಿ ಈಗ.
ಹಾ ಹಾ
ಹ್ಞೂ ರೀ, ಈಗ ಬಿತ್ತಬೇಕಂದ್ರ ಬೀಜನೂ ಇಲ್ರಿ ನಮ್ಮಲ್ಲಿ ಯಾರ ಬಲ್ಲಿ. ಕಡ್ಲಿ ಬೀಜನೂ ಇಲ್ರಿ.
ಬೀಜನೂ ಇಲ್ಲ, ಗೊಬ್ಬರವೂ ಇಲ್ಲ.
ಹಾ, ಇಲ್ಲ ಇಲ್ಲ ಸರ್, ಕಡ್ಲಿ ಬೀಜ ಯಾಕಂದ್ರ ಸರ್, ಕಡ್ಲಿ ಬೀಜ ನಾವು ಎವರೇಜ್ ಏನಪ್ಪಾ ಅಂದ್ರೆ ಒಂದ್ ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಬಿತ್ತಿದ್ದೆವು. ಈಗ ಏಯ್ಟಿ ಪರ್ಸೆಂಟ್ ನಾವು ಕಡ್ಲಿ ಬಿತ್ತಬೇಕಾಗ್ಯದ್ರಿ. ಅಷ್ಟು ಬೀಜ ರೀ ಸಾಧ್ಯನೇ ಇಲ್ರಿ ಈಗ.
ಈಗ
ಅದರಿಂದ ಗೌರ್ಮೆಂಟ್ಲಿಂದ ಏನ್ ಸಾಧ್ಯ ಆಯ್ತಿತ್ತಪ್ಪ ಅಂದ್ರೆ ಇಸ್ಕೊಡಿ ಸರ್ ಪ್ಲೀಸ್.
ಸರ್, ಆಮೇಲೆ ಒಂದ್ ಎಕರೆಗೆ twenty five KG ಬೇಕು
ಕಡ್ಲಿ ಬೀಜ ರೀ, ಆಮೇಲೆ D A P, ಆ ಜೋಳದ ಬೀಜ, ಕುಸ್ಬಿ ಇಷ್ಟೇ ಈಗ ಬಿತ್ತದ.
ಸರ್. ಇದು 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 ಇವಾಗ ಇವಾಗ
ಮತ್ತೆ ಉಳಿದ್ ಬಿಟ್ಟು ಬೇರೆ
ಐತೆ ಇದೆ ಕೊಡು.
ಫಂಗಸ್ ಅಂತ ಆಗಿದೆ ಸರ್.
ಏನು ಬಿತ್ತಪ್ಲೇ ಇಲ್ರಿ.
ಇವಾಗ ಇದು ಫಂಗಸ್ ಆಗಿದೆ, ಇದು ರೋಗ
ಓಹೋ ಹೋ, ಎಲ್ಲ ರೋಗ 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 ಆಗಿದೆ,
ಹಾಂ ರೀ,
ಬಂದ್ಬಿಟ್ಟಿದೆ ಸರ್, ಏನು ಮಾಡ್ಲಿಕ್ಕಾಗಲ್ಲ, ಫಂಗಸ್ ಬಂದಿದೆ ಸರ್.
ಬಂದಿದೆ. ಓ ಹೋ,
ಸಾಹೇಬ್ರೆ, ಎಂಟು ಸಾವಿರ ಎಕರ್ ಜಮೀನು ಬಿತ್ತಬೇಕ್ರಿ ಈಗ ನಾವು ಮತ್ತೆ.
ಇದು ಒಣಗಿ ಬಿಡ್ತದೆ ಸರ್. ಇದು ಇವಾಗ
ಸರ್, ಬಿತ್ತನೆ ಬೀಜ ಈ ಸಲ ಹೆಂಗ್ ಕೊಡ್ಬೇಕಂದ್ರೆ ಸರ್, ಪ್ರತಿ ಸಲ ಏನು ರೈತ ಸಂಪರ್ಕ ಕೇಂದ್ರದ ಒಂದು ಪಾಣಿಗೆ ಇಷ್ಟಿಟ್ ಅಂತ ಕೊಡ್ತಿಲ್ಲ ಸರ್. ಆ ಭೂಮಿ ಒಳಗೆ ಬಿತ್ತಲಿಕ್ಕೆ ಸಾಧ್ಯ ಅದ ಸರ್.
ಬಿತ್ತಲಿಕ್ಕೆ ಸಾಧ್ಯ ಅದ ರೀ. ಒಂದ್ ಎಕರೆಗೆ ಸರ್, ಹಾಂ ರೀ, ಒಂದ್ ಎಕರೆಗೆ ಇಪ್ಪತ್ತೈದು ಇಪ್ಪತ್ತೈದು ಕೆಜಿ ಕಡ್ಲಿ ಬೀಜ ಬೇಕ್ರಿ
ಇಲ್ಲಂದ್ರ ಅವನ ಬಲ್ ಬೀಜನೇ ಇಲ್ಲ ಸರ್, ಬೀಜ ಇಲ್ಲ, ಗೊಬ್ಬರ ಇಲ್ಲ ಅವನಿಗೆ.
ಕಡಲೆ ಬೀಜ ಬೇಕು ಸರ್ ಇವಾಗ.
ಬಿತ್ತಲಕ್ರಿ.
ಒಂದ್ ಎಕರೆಗೆ ಇಪ್ಪತ್ತೈದು
ಈಗ ಈಗ
ಒಂದ್ ಎಕರೆಗೆ ಇಪ್ಪತ್ತೈದು
ಕೆಜಿ
ನಮ್ಮ ಊರು ಒಂದಕ್ಕೆ ಸರ್, ನಮ್ಮ ಊರು ಒಂದಕ್ಕೆ ಬಿತ್ತಬೇಕಾದ್ರ ಒಂದ್ ಸಾವಿರದ ಒಂದ್ನೂರು ಕ್ವಿಂಟಲ್ ಕಡ್ಲಿ ಬೀಜ ಬೇಕ್ರಿ.
ಕೆಜಿ ಬೇಕು ಸರ್. ಆದ್ರೆ
ಒಂದ್ ಸಾವಿರದ ಒಂದ್ನೂರು ಕ್ವಿಂಟಲ್ ಬಿತ್ತಲಕ್ರಿ.
ಬಿತ್ತಲ್ ಬಿತ್ತನೆ ಸರ್, ಬಿತ್ತನೆಗೆ
ಹಾ ರೀ, ಅಷ್ಟು ಲ್ಯಾಂಡ್ ಖಾಲಿ ಆಗ್ಯದ್ರಿ ಈಗ. ಅಷ್ಟು ಲ್ಯಾಂಡ್ ಖಾಲಿ ಅದ್ರಿ ಈಗ. ಅದಕ್ ಬಿಟ್ರೆ ಬೇರೆ ದಾರಿ ಇಲ್ಲ ಸರ್ ಈಗ.
ಯಾಕಂದ್ರೆ ಸರ್, ಈ ಸದ್ದ ಅವರು ಬೀಜ ಕೊಡ್ಲಿಲ್ಲ ಅಂದ್ರೆ ಸರ್, ಹೊಲಗಳು ಇವತ್ತಿನ ದಿನ ಅಷ್ಟೇ ಖಾಲಿ ಅನ್ಕಲ್ಟಿವೇಟ್ ಆಗಿ ಉಳಿತಾವ ಸರ್.
ಬಿತ್ತಬೇಕಾದ್ರೆ ಕಡ್ಲಿನ ಉಳಿತದ ಅಷ್ಟೇ. ಹಾ ರೀ, ಹಾ ರೀ,
ಯಾವ ರೈತರ ಬಲ್ಲೂ ಬೀಜ ತಂದು ಬಿತ್ತಕ್ಕಂತ ಶಕ್ತಿ ಯಾವ ರೈತರ ಬಲ್ಲೂ
ಶಕ್ತಿ ಇಲ್ಲ.
ಈ ಬ ಕನಿಷ್ಠ ಮೂರು ತಿಂಗಳಾಯ್ತು ಸರ್, ಮಳೆ ಕಂಟಿನ್ಯೂ ಇದೆ, ಏನೂ
ಇಲ್ಲ ಸರ್ ಈ ಸದ್.
ಹ್ಮ್
ಇಲ್ಲ, ಕಂಟಿನ್ಯೂ ಮಳೆ.
ಇದು ಏನು ಉಳಿಯಲ್ಲ ಸರ್, ಇನ್ನೊಂದು ವಾರದಾಗ ನೈಟ್ರೋಜನ್ ಹೋಗ್ಯದ್ರಿ ಇದು.
ಆಮೇಲೆ ನಮ್ದೆಲ್ಲ ನಮ್ದು ಲ್ಯಾಂಡ್ ಫುಲ್ ಡೀಪ್ ಸರ್, ಏನಿಲ್ಲ, ಹನ್ನೆರಡು ಫೀಟ್ ಮಣ್ಣು ಏನಿಲ್ಲ.
ಹಾ ರೀ, ಹೋದ ವರ್ಷನೂ ಲಾಸ್ ಸರ್.
ಹಂಗಾಗಿ
ಹೋದ ವರ್ಷ ಹಂಗ ಹಿಂಗ ಸ್ವಲ್ಪ ಇನ್ಸೂರೆನ್ಸ್ ಬಂತು.
ಇಲ್ಲ, ರಾತ್ರಿನೂ ಮಳೆ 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 ಆದಂಗಿದೆ.
ಏ ಭಯಂಕರ ಬಿದ್ದ ಕಿರಣಿ ಬರದೈತ್ರಿ ಅಲ್ಲಿ ಊರ್ ಹಳ್ಳ ಬಂದ ಸರ್.
ಡೈಲಿ ಸರ್, ಡೈಲಿ ಮಳೆ. ಆದ್ರೆ ಆಕ್ಚುಲಿ ನೀವು ಆ ಸೈಡ್ ಬಂದಿದ್ರಿ ಅಂದ್ರೆ ಸರ್, ನಾವು ಅದೇ ಪ್ಲಾನ್
ಹಳ್ಳ ಬಂದ್ ಸಲ
ಹ್ಮ್
ಮಾಡಿದ್ದೇವೆ ಅಲ್ಲಿಗೆ ಬರ್ತಾರ ಅಂತ ಹೇಳಿ. ಅಲ್ಲಿ ನೀರು ಇವತ್ತು ಚಂತಕನು ಗೌಡ್ರು
ಅದು
ರೋಡ್ ಬ್ರಿಡ್ಜ್
ಅಲ್ಲಿ ಅಲ್ಲಿ ಅಲ್ಲೇ ರಸ್ತೆ ರಸ್ತೆ ಬ್ಲಾಕ್
ರಸ್ತೆ ಬ್ಲಾಕ್ ಆಗಿದೆ
ಬರ್ಲಿಕ್ಕೆ ಆಗಲ್ರಿ,
ಆಗ್ಬಿಟ್ಟಿದೆಯಂತಲ್ಲ.
ಸರ್, ಹಂಗಾಗಿ ಹಿಂಗ್ ಬಂದೇವು ಸರ್ ನಾವು.
ರೋಡ್ ಬ್ಲಾಕ್ ಅದ ಸರ್.
ಅದೇ
ಇಲ್ಲಿಂದ ನಾಲ್ಕೈದು ಕಿಲೋಮೀಟರ್ ಸರ್ ನಮ್ಮೂರು.
ಹಾ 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 ಇಲ್ಲ, ಬರ್ತೀನಿ ಅಂದಿದ್ದೆ ಅಲ್ಲಿಗೂನು, ಅದು ರಸ್ತೆ
ಟೋಟಲ್ ಹನ್ನೆರಡು ಸಾವಿರದ ಐದ್ನೂರು ಎಕರೆ
ಹೇಳಿದ್ದೇವೆ ಹೇಳಿದ್ದೇವೆ ನಿನ್ನೆಲ್ಲ ಬಂದು ನೋಡ್ಕೊಂಡು ಹೋಗಿದ್ದೇವೆ ಸರ್.
ಮುಚ್ಚಿಬಿಟ್ಟಿದೆ, ಹೋಗಕ್ ದಾರಿ ಇಲ್ಲ ಅಂತಂದ್ರೆ.
ಕಿರಣಿಗಿದು ಸಾಹೇಬ್ರೆ ಹನ್ನೆರಡು ಸಾವಿರ ಎಕರೆ ಜಮೀನು ಟೋಟಲ್ ಇದು.
ಐದ್ನೂರು ಎಕರೆ ಜಮೀನು ಸರ್.
ಮೂರ್ ಸಾವಿರ ಎಕರೆ ಫ್ಯಾಕ್ಟ್ರಿಗೆ ಹೋಯ್ದ್ರಿ.
ನೀನು ಒಂಬತ್ತು ಸಾವಿರ
ಒಂಬತ್ತು
ಒಂಬತ್ತು ಸಾವಿರ ಎಕರೆದು
ಹಾ ಸರ್,
ಸಾವಿರದ ಎಂಟು ಸಾವಿರ ಎಕರೆ
ಇದು ತೊಗರಿನೇ ಸರ್,
ಅಫ್ಜಲ್ಪುರ ತಾಲೂಕು ಅಲ್ಲ, ಕಲಬುರಗಿ ತಾಲೂಕು ರೀ,
ಅಫ್ಜಲ್ಪುರ ಅಲ್ಲಿ ಕೊಲ್ಯಾಪ್ಸ್ ಆಗ್ಯದ್ರಿ.
ಕೊಲ್ಯಾಪ್ಸ್ ಆಗಿ
ಕಾನ್ಸ್ಟಿಟ್ಯೂಯೆನ್ಸಿ ಅಫ್ಜಲ್ಪುರ ರೀ. ಹಾ ರೀ,
ಐವತ್ತು ಸಾವಿರ ಕ್ವಿಂಟಲ್ ಬೆಳಿತೀವಿ.
ಹಾ ಸರ್.
ಐವತ್ತು ಸಾವಿರ ಕ್ವಿಂಟಲ್ ತೊಗರಿನೇ
ಐವತ್ ಸಾವಿರ ಮೇಲೆ ರೀ ಸಾಹೇಬ್ರೆ.
ಹೆಚ್ಚಿಗೆ ಸರ್, ಅದಕ್ಕಿಂತಲೂ ಹೆಚ್ಚಿಗೆ ಸರ್.
ಸ್ಟೇಟ್ದಾಗ ಐವತ್ ಸಾವಿರ ಕ್ವಿಂಟಲ್ ಬೆಳೆದಂದ್ರೆ ಕಿರಣಿಗೆ ಒಂದೇ ರೀ,
ಸರ್, ಈ ವರ್ಷ ಎರಡ್ ಸಾವಿರ ಕ್ವಿಂಟಲ್ ಆಗಲ್ರಿ.
Number one
ಮತ್ತೆ ಎಲ್ಲೇ ಬೆಳೆ.
ಈ ವರ್ಷ ಎರಡ್ ಸಾವಿರ ಕ್ವಿಂಟಲ್ ಆಗಲ್ರಿ,
number one number one
number one. ಅದ್ರಾಗ
ಎರಡ್ ಸಾವಿರ ಕ್ವಿಂಟಲ್ ಆಗಲ್ರಿ,
ಮತ್ತೆ ಏಷ್ಯಾ ಖಂಡದಾಗೆ
ತೊಗರಿ ತೊಗರಿನೇ
ಜಿಯೋ ಟ್ಯಾಗ್ ಆಗಿದೆ ಸರ್ ನಮ್ದು ಫುಲ್.
ಆಗಲ್ಲ ಸರ್. ಈ ಸರಿ
ಆಗಲ್ಲ ಸರ್, ಆಗಲ್ಲ ಸರ್,
ಎರಡು ಸಾವಿರನೂ ಆಗಲ್ಲ.
ಎರಡ್ ಸಾವಿರನೂ ಆಗಲ್ಲ ಸರ್.
ಏ
ಅಷ್ಟು ಶಾರ್ಟೇಜ್ ಸರ್. ಬರೀ ನಮ್ ಕಿರಣಿಗೆ ಅಷ್ಟೇ ಅಲ್ರಿ, ನಮ್ ಇಂಡಿಯನ್ ಇದ್ರ ಲಾಸ್ ಅಂತ ತಿಳ್ಕೊರಿ. ಅಷ್ಟು ಐವತ್ ಸಾವಿರ ಕ್ವಿಂಟಲ್ ಬೆಳೆದೇನಪ್ಪ ಎರಡ್ ಸಾವಿರ ಕ್ವಿಂಟಲ್ ಆಗತ್ತ ರೀ.
ಹ್ಮ್
ಆಮೇಲೆ ನಾವು ಇದಕ್ಕೆ ಅವಲಂಬನೆ ಸರ್, ತೊಗರಿ ಬಿಟ್ಟು ಮತ್ತೊಂದು
ಹಾ ರೀ
ಹೊಲ ಎಲ್ಲ ಚೆನ್ನಾಗ್ ಬಂದು ನಿಮ್ಗೆ ಒಳ್ಳೆ ಹಣ ಸಿಕ್ಕಿದ್ರೆ ಎಷ್ಟು ಸಿಕ್ಕಿರೋದು ಎಕರೆಗೆ ನಿಮ್ಗೆ?
ಕ್ರಾಪ್ಸ್ ಇಲ್ಲ.
ಸರ್, ಪರ್ ಎಕರೆ ಏನಪ್ಪ ಅಂದ್ರೆ ಒಂದು ಎವರೇಜ್ ನಾವು ಆರು ಬೆಳಿತೀವಿ ಸರ್, ಆರು ಕ್ವಿಂಟಲ್, ಆರು ಏಳು ಕ್ವಿಂಟಲ್ ಬೆಳಿತೀವಿ.
ಆರು ಏಳು ಕ್ವಿಂಟಲ್, ಎಂಟು ಕ್ವಿಂಟಲ್.
ಹಾ ರೀ, ಎಂಟ್ ಹಾ ಸರ್,
ಲಾಸ್ಟ್ ಟೈಮ್ ಹತ್ತು ಸಾವಿರ ರೇಟ್ ಇತ್ತು ಸರ್ ನಮ್ಮಲ್ಲಿ, ಹತ್ತು ಸಾವಿರ ರೇಟ್ ಇತ್ತು,
ಹಾ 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 ಹತ್ತು ಸಾವಿರ ಇತ್ತು ಕ್ವಿಂಟಲ್,
ಒಂದ್ ಒಂದ್ ಐವತ್ತು
ಎಂಬತ್ತು ಸಾವಿರ ರೂಪಾಯಿ ಆಗ್ತಿತ್ತು ಸರ್,
ಎಂಬತ್ತು ಸಾವಿರ ಆಗೋದು
ಅರವತ್ತು ಸಾವಿರ ರೂಪಾಯಿ ಹಾ ಸರ್.
ಎಂಬತ್ತು ಸಾವಿರ ಆಗ್ತಿತ್ತು.
ಹಾ
ಈ ಎಂಬತ್ತು ಸಾವಿರ ಆಗತ್ತಲ್ರಿ,
ಎಕರೆಗೆ, ಒಂದು ಎಂಬತ್ತು ಸಾವಿರ,
ಐವತ್ತು ಹಾ ಐವತ್ತು ಅರವತ್ತು ಸಾವಿರ ರೂಪಾಯಿ
ಎಂಬತ್ತು ಸಾವಿರ
ಕ್ವಿಂಟಾಲ್ಗೆ ಹತ್ತು ಸಾವಿರ.
ಕುಂಟ್.
ಹಾಂ ಕ್ವಿಂಟಲ್ಗೆ ಹತ್ತು ಎಂಬತ್ತು ಸಾವಿರ ಸರ್.
ಹಾ ಹ್ಞೂ ರೀ
ಹಾ
ಕೊಡ್ಬೇಕು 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 ಪರಿಹಾರ ಕೊಟ್ರೆ ಉಳಿಲಿಕ್ಕೆ ಸಾಧ್ಯ ಇಂಥ ಟೈಮಲ್ಲಿ.
ಸರ್. ಕೇಂದ್ರದಿಂದ ಸ್ವಲ್ಪ ಪ್ರೆಷರ್ ಆಗ್ಬೇಕು ಸರ್ ನೀವು.
ಸರ್, ನಮ್ಗೆ ಎಕರೆಗೆ ಇಪ್ಪತ್ತೈದು ಸಾವಿರ ಕೊಟ್ರು ಈಗ ಹಾಕಿರ್ತಕ್ಕಂಥ ದುಡ್ಡು ಅಷ್ಟೇ ಬರ್ತದೆ ಸರ್.
ಮಾಡಿಸ್ ಕೇಂದ್ರದಿಂದ ಮಾಡೋಣ. ಎನ್ ಡಿ ಆರ್ ಎಫ್ ನಿಯಮಾವಳಿಗಳು ಅದು ಬೇರೆ ತರ ಇದೆ.
ಹಾಂ ರೀ, ಹಾಂ ಸರ್,
ತಂದೆಯವರು ಇವಾಗ ಅಲ್ಲಿ ಎ ಪಿ ಎಂ ಸಿ ಯಾರ್ಡಲ್ಲೂ ಕೂಡ ರೈತರ ಜೊತೆ ಸಂವಾದ ಇದ್ದಾಗ ನಾನೇ ಮೈಕಿಗೆ ಲೌಡ್ ಸ್ಪೀಕರ್ ಹಾಕಿ ಮಾತಾಡ್ಸಿದ್ದೀನಿ.
ಹಾಂ ಸರ್, ಹಾಂ ಹಾಂ ಸರ್, ಹಾಂ ಸರ್,
ಅದಕ್ಕೆ ಅವ್ರು ಒಂದೇ ಮಾತು ಹೇಳಿದ್ರು, ಇಲ್ಲ ನಾನು ಅಲ್ಲಿ ಪ್ರಧಾನಮಂತ್ರಿಗಳ ಜೊತೆ ಮತ್ತು ಕೃಷಿ ಸಚಿವರ ಜೊತೆ ಕೇಂದ್ರ ಕೂತ್ ಮಾತಾಡ್ತೀನಿ, ನಾನೇ ಲೆಟರ್ ಹಾಕಿ ಪರ್ಸನಲಿ ಮಾತಾಡಿ ಏನಾದ್ರು ಒಂದು ಪರಿಹಾರ ಕೊಡಿಸ್ತೀನಿ ಅಂತ
ಹ್ಞೂ ಆಯ್ತು ಸರ್,
ಅದೊಂದು ಮಾಡಿದ್ರೆ ಭಾಳ ಹೆಲ್ಪ್ ಆಗುತ್ತೆ ಸರ್ ಎಲ್ಲರಿಗೆ
ಮಾತಾಡಿದ್ದಾರೆ. ಒಂದ್ ಸ್ವಲ್ಪ ನಾವು ಆ ಕಡೆ ಕೇಂದ್ರದಿಂದ ಮಾತಾಡ್ತೀವಿ,
ಮಾಡಿ ಸರ್,
ಹಾಂ.
ರಾಜ್ಯ ಸರ್ಕಾರಕ್ಕೂ ಒತ್ತಾಯ ಮಾಡ್ತೀನಿ.
ಕೇಂದ್ರದಿಂದ ಸರ್.
ನಾಳೆ ಇಲ್ಲೇ
ಮಾಡಿ ಸರ್, ಮಾಡ್ರಿ ಮಾಡ್ರಿ.
ಮಾಡಿ.
ಹಾಂ ಸರ್, ಹಾಂ ರೀ, ರೈಟ್ ಸರ್.
ಪತ್ರಿಕಾಗೋಷ್ಠಿ ಕರೆದೀನಿ ಕಲಬುರಗಿನಲ್ಲಿ, ಮಾತಾಡ್ ಮಾಡೋಣ.
ಧೈರ್ಯವಾಗಿ ದಯಮಾಡಿ, ಬಹಳ ಅನ್ಯಾಯ ಇದು, ಬಹಳ ಅನ್ಯಾಯ, ಬಹಳ ಕಷ್ಟ ಎಲ್ಲ
ಸರ್. ಇದು ಒಳಗೆ ಹೋದ್ರೆ ಡೀಪ್ ಕಾಲ್ ಇಳಿತೀವಿ ಸರ್ ಇಲ್ಲಿ. ಏನು ಮಾಡಕ್
ಹೌದು, ಗೊತ್ತು, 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 ಗೊತ್ತು. ಏನ್ ಈಗ ಸ್ವಲ್ಪ ಒಣಗದಂಗಿದೆ.
ಫುಲ್ ಸರ್, ಅರ್ಧ ಅರ್ಧ ಹೊಲ ನಿಂತಾವ್ ಸರ್ ಎಲ್ಲ ಕಡೆ. ಒಳಗೆ ಹೋದ್ರೆ ಕೆಸರು ಕಾಲ್ ಸಿಗುತ್ತೆ ಸರ್. ಲ್ಯಾಂಡ್ ಇದು
ಅಲ್ಲಿ ಒಳಗೆ ಕರ್ಕೊಂಡು ಹೋಗ್ತೀವಿ ಸರ್ ನಿಮ್ಗೆ, ಹಂಗದ ಪರಿಸ್ಥಿತಿ. ಇಲ್ಲಿ ಈ ತರ ಅದ ರೀ. ಇದ್ರೊಳಗೆ ಏನ್ ಸಾಧ್ಯ ಐತೆ ಅದು ಹರಗಬೇಕ್ರಿ ಅವರು. ಆ ಪರಿಸ್ಥಿತಿ ಅದ. ಪೂರಾ ಊರ್ ಊರೇ ಹಂಗೆ ಅದ ಸರ್. ಎಲ್ಲ ಇದು ಮಾಡ್ಬಿಟ್ರಿ ಈಗ ಕಾಣಿಸ್ಲಿಕತ್ತಿದ ಬೆಳೆ ಎಷ್ಟು ಅದ ಅಷ್ಟೇ ನಿಮ್ಗೆ ತೋರ್ಸ್ಲತ್ತೀವಿ ಅಷ್ಟೇ ರೀ. ಹಾ ರೀ.
ಒಂದ್ ವಾರನಾಗ ಫಂಗಸ್
ಎಲ್ಲ ನೋಡ್ರಿ, ಇದು ಎಲ್ಲ ಫುಲ್
ಎಲ್ಲ ಎಲ್ಲ ಫಂಗಸ್, ನೀರ್ ನಿಂತು
ನೀರ್ ನಿಂತು ಫಂಗಸ್ ಆಗಿ ಒಣಗ್ಬಿಡ್ತದೆ.
ಕಾಯಿ ಕಟ್ಟಂತ ಇದು ಸ- ಸ- ಸಂಭವ ಸರ್ ಸದ್ಯಕ್ಕೆ. ಇನ್ನೂ ಬೆಳವಣಿಗೆ ಅಷ್ಟೇ ಅದ ಸರ್.
ಫ್ಲವರಿಂಗ್ ಸ್ಟೇಜಿಗೆ ಬರ್ಬೇಕು.
ಆಮೇಲೆ ನಾವು ಹೋದ್ರೆ ಕಾಣಂಗಿಲ್ಲ ಸರ್ ಅಂತವ್ ಇವು ತೊಗರಿ. ನಾವು ಹೋದ್ರೆ ಇಷ್ಟು ಕಾಣಂಗಿಲ್ಲ ಸರ್.
ಏಷ್ಯಾ ಖಂಡದಾಗೆ ಸಾಹೇಬ್ರೆ ಗುಲ್ಬರ್ಗಾ ದಾಲ್ ಅಂತಾರೆ ಇದು.
ಏಷ್ಯಾ ಖಂಡದ ಅದಕ್ಕೆ ಬ್ರ್ಯಾಂಡ್ ಇದೆ ಸರ್.
ಇದು ಒಂದು ಬ್ರ್ಯಾಂಡ್ ಅದ ನೋಡಿ ಸರ್.
ಬ್ರ್ಯಾಂಡ್ ಇದ್ದಿದೆ ಇದೆ ಹೊಲ ಕಿರಣಿಗಿದೆ.
ಗುಲ್ಬರ್ಗಾ ಮಸ್ತ್ ಸ್ಪೆಷಲ್.
ಬಹಳ ಕ್ವಾಲಿಟಿ ಇದು ಬರ್ತದೆ.
ಹಾ ಸರ್.
ಭಾರತ ದೇಶದ ತೊಗರಿ ಕಣಜ ಗುಲ್ಬರ್ಗಾ ಜಿಲ್ಲೆ.
ಹಾ, ಗುಲ್ಬರ್ಗಾ ಸರ್. Kalburgi sir, Kalburgi ನಾಡು ಸರ್.
ಸ್ಪೆಷಲ್ ಕಿರಣಿಗಿರಿ.
ಗುಲ್ಬರ್ಗಾ ಜಿಲ್ಲೆದಾಗೆ ಒಂದು ಕಿರಣಿಗಿರಿ.
ಏ ಸರ್, ಅದು ಮೊದಲು
ಬರ್ಲಿ. ಉಸ್ತುವಾರಿ ಮಂತ್ರಿ ಪತ್ರಿಕಾಗೋಷ್ಠಿ ಮಾಡುವಂತೆ ಸಂಸದರು ಬಂದೇ ಇಲ್ಲ.
ಸ್ವಲ್ಪ ಜಾಗ ಮಾಡ್ಕೊಡ್ರಿ.
ಏನಿಲ್ಲ ರೈತರು.
ಸ್ವಲ್ಪ
ಹೋಗ್ಬೋದು ನಡ್ರಿ ಹಿಂಗೆ. ಏನಣ್ಣ ಹೊಲ ಎಲ್ಲ ತೊಗರಿ ಸಂಪೂರ್ಣ ನಾಶ ಆಗಿದೆ. ಏನ್ ನಿನ್ನೆ ರಾತ್ರಿನೂ ಮಳೆ ಬಂದಂಗೆ? ಹಾ, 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 ಹಾ. ಎಲ್ಲ ತೇವ ಇದೆಯಲ್ಲ. ಯಾರ್ದಣ್ಣ?
ರೈತರ ಬರೀ ಕಡೆ.
ಹಾ, ಹಾ. ಎಲ್ಲ ಹೆಸರು ಹಾಕಿದ್ದೀರಾ?
ಹೆಸರು ಹಾಕಿದ್ದೀವಿ.
ಹಂಗೆಲ್ಲ ಬಿಡ್ಬೇಡಿ, ದಯಮಾಡಿ ಬಿಡ್ಬೇಡಿ.
ಹೊಲಕ್ಕೆ ಸೋಮನಾಥ್ ಬಲ್ಲಿ ಇದ್ದೀವಿ, ಆ ಕಡೆ ಬರ್ತೀವಿ.
ಎಷ್ಟು ಬರೀ ಹಸಿರೇ ಹಾಕಿರೋದಾ?
ಬರೀ ಹೆಸರೇ ರೀ, ಮುಂಗಾರು ಬೆಳೆ ಹೆಸರು. ಆಮೇಲೆ ಮತ್ತೆ ಜೋಳ ಕಡ್ಲಿ ಇದು ಮಾಡ್ತಾರ.
ಸ್ವಲ್ಪ ಬೇಗ ಬರಕಣ.
ಇದು ಎರಡು ತಿಂಗಳು, ಮೂರು ತಿಂಗಳು.
ಮೂರು ಬೆಳೆ.
ಚೇತನ
ಎರಡೇ ಬೆಳೆ.
ಎರಡೇ ಬೆಳೆ.
ಇದು ಮೂರು ತಿಂಗಳ ಅದು ಮುಂಚೆನೆ ಮಳೆ ಬಂದ್ರ ಹೆಸರು ಬಿತ್ತಾರೆ.
ನೀವು ಬಯಸ್ಕೊಬಿಡ್ರಿ ಅಂತ ಹೇಳ್ತಾರೆ.
ಏನ್ ಎಕರೆ ಖರ್ಚೇನಣ್ಣ?
ಖರ್ಚೇನಾಯ್ತು ತಮ್ಗೆ ಎಕರೆಗೆ? ಎಷ್ಟು ಬೆಳಿತೀರಿ ಕ್ವಿಂಟಾಲು ಎಕರೆಗೆ? ಮೂರೇ ಕ್ವಿಂಟಾಲು ಎಕರೆಗೆ. ಖರ್ಚೇನಾಯ್ತದೆ?
ಖರ್ಚು ಹದಿನೈದು ಇಪ್ಪತ್ತು ಸಾವಿರ ಬರ್ತದೆ.
ಕ್ವಿಂಟಾಲ್ ರೇಟು
ನಾಲ್ಕು ಸಾವಿರ ಮೂರು ಸಾವಿರ.
ಈಗ ಅದು ಇದು ಸರಿ ಬಂದಿಲ್ಲಲ್ರಿ ಕಾಳ. ಕಾಳ ಸ- ಚೆನ್ನಾಗಿದ್ರೆ ಎಂಟು ಸಾವಿರ ಅದ ರೇಟ್.
ಚೆನ್ನಾಗಿ ಚೆನ್ನಾಗಿದ್ರೆ ಎಂಟು ಸಾವಿರ.
ಕ್ವಾಲಿಟಿ ಇಲ್ಲ ಈಗ. ಈಗ ಎರಡ್ ಸಾವಿರ ಮೂರ್ ಸಾವಿರ.
ಈಗೇನ್ ಬೆಳೆನ ನಾಶ ಆಗೋಗದೆ?
ಕಲಾಸ್ರಿ ಸರ್.
ಫಲನೇ ಇಲ್ವಲ್ಲ?
ಅನ್ಬಾರ್ದು. ಸೀದಾ ರೈತರು ಬೇನ್ ಮೂರ್ ಸಲ ಬಿತ್ತೀವ್ರಿ, ಮೂರು ಸಾರಿ.
ಮೂರು ಸಲಿನೂ ಈ ವರ್ಷ
ಪುಟ್ಟಂಗಾಗ್ಬಿಟ್ಟು.
ಇಲ್ಲ, ನೋಡ್ದೆ ನೋಡ್ದೆ ಎಲ್ಲ ರಸ್ತೆಗಳಲ್ಲಿ ನೋಡ್ತಾ ಇದ್ದೀನಿ.
ಬರ್ರಿ.
ಏನ್ ನಿಮ್ ಕನಿಷ್ಠ ಪಕ್ಷ ಈಗ ಪರಿಹಾರ ಏನೊಂದು ಹದಿನೈದು ಇಪ್ಪತ್ತು ಸಾವಿರನ ಎಕರೆಗೆ ಕೇಳೋದು? ಇಪ್ಪತ್ತು ಸಾವಿರ ಬೇಕು.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.